ಕುರುಬರಹಳ್ಳಿ ಚನ್ನಪನಹಳ್ಳಿ ವಾರ್ಡ್ ನಂಬರ್ ಒನ್ ಜನತೆಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಕುರುಬರಹಳ್ಳಿ ಚನ್ನಪನಹಳ್ಳಿ ಗ್ರಾಮಸ್ಥರಿಗೆ ಒಂದು ಕಿವಿ ಮಾತು ಹೇಳ್ತಾ, ಮೊನ್ನೆ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಏನು ಚುನಾವಣೆ ನಡೆಯುತ್ತಾ, ಆ ಚುನಾವಣೆಯಲ್ಲಿ ನಮ್ಮ ವಿರೋಧ ಪಕ್ಷದವರು ನಮ್ಮ ಮೇಲೆ ವಾ ವಾಮಾಚಾರ ಮಾಟ ಮಂತ್ರ ಏನು ನಮ್ಮ ಮೇಲೆಲ್ಲ ಹೇಳ್ಕೊಂಡು ಇದು ಮಾಡಿರ್ತಾರೋ ಅದು ಯಾವುದೇ ನಮ್ಮ ಕಡೆಯಿಂದ ತಪ್ಪಾಗಿರಲ್ಲ. ಆ ಒಂದು ಫೋಟೋ ಕೊಟ್ಟಿರ್ತೀವಿ, ಅದ್ರ ಕಡೆಯಿಂದ ನಮ್ದು ಏನು ತಪ್ಪಿಲ್ಲ. ಅಂಗಡಿಯವರ ಕಡೆ ಹೋಗಿ ವಿಡಿಯೋ ಮಾಡಿಕೊಂಡು ಇವತ್ತು ನಾವು ಬಂದಿದ್ದೀವಿ. ಈ ನಮ್ಮ ಊರಿನ ಗ್ರಾಮ ದೇವತೆಯಾದ ಮಾರಮ್ಮ ತಾಯಿ, ಫುಲ್ ಪವರ್ಫುಲ್ ಆದಂಥ ತಾಯಿ ಆದಂಥ ತಾಯಿ ಮೇಲೆ ನಾವು ಮೂವತ್ತೆಂಟು ವರ್ಷ ಜೀವನದಲ್ಲಿ ಯಾವುದೇ ಯಾರಿಗೆ ಒಂದು ವಾಮಾಚಾರ ಆಗ್ಬೋದು, ಮಾಟ ಮಂತ್ರ ಆಗ್ಬೋದು, ಏನು ಮಾಡಿಲ್ಲ ಅಂತೇಳಿ ನಮ್ಮ ಕುಟುಂಬದವರೆಲ್ಲ ಸೇರಿ ಪ್ರಮಾಣ ಮಾಡ್ತಾಯಿದ್ದೀವಿ. ಅದೇ ನಮ್ಮ ಮೇಲೆ ಏನು ಎದುರಾಳಿಗಳು ಹೇಳ್ಕೊಂಡು ಓಡಾಡಿ ಮನೆ ಮನೆ ಪ್ರಚಾರ ಮಾಡೋರು, ಅವ್ರಿಗೆ ಮುಂದಿನ ದಿನದಲ್ಲಿ ಅದೇ ತಾಯಿ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ, ಯಾರ ಮೇಲೇನೂ ಆ ಥರ ಅಪಪ್ರಚಾರ ಮಾಡ್ದಿರಾ ಎಲೆಕ್ಷನ್ ಎಲೆಕ್ಷನ್ ಥರ ಮಾಡಲಿ ಅಂತೇಳಿ ನಾವು ಹೇಳೋಕೆ ಇದು ಮಾಡ್ತಾಯಿದ್ದೀವಿ.
ಇವತ್ತು ಚನ್ನಪನಹಳ್ಳಿಯಲ್ಲಿ ಆಗ್ಬೋದು, ಕುರುಬಳ್ಳಿ ಆಗ್ಬೋದು, ವಿರೋಧ ಪಕ್ಷದವರು ಪ್ರತಿ ಮನೆ ಮನೆಗೂ ಹೋಗಿ ನಮ್ಮ ಬಗ್ಗೆ ಮಾಟ ಮಂತ್ರ ನಿಂಬೆಹಣ್ಣು ಮಂತ್ರಿಸಿದ್ದಾರೆ, ಹಾಗೆ ಹೀಗೆ ಅಂತ ಪ್ರತಿ ಮನೆ ಮನೆಗೂ ಹೋಗಿ ಅಪ್ರಚಾರ ಮಾಡ್ಕೊಂಬಂದ್ರು. ರಾಜಕೀಯ ರಾಜಕೀಯ ಥರ ಮಾಡಬೇಕಾಗಿತ್ತು. ಇವತ್ತು ನಮ್ಮ ಗ್ರಾಮ ದೇವತೆ ಮಾರಮ್ಮನಲ್ಲಿ ನಾವು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಆ ರೀತಿ ನಾವೇನಾದರೂ ಇದುವರೆಗೂ ಒಂದು ನಿಂಬೆಹಣ್ಣು ಮಂತ್ರಿಸೋದಾಗ್ಲಿ, ಮಾಟ ಮಂತ್ರ ಆಗಲಿ, ವಾಮಾಚಾರ ಆಗಲಿ ಮಾಡಿದ್ರೆ ಇವತ್ತು ನಮ್ಮ ವಂಶ ಪೂರ್ತಿ ಇಲ್ಲೇ ಇದೆ, ನಮ್ಮ ಕುಟುಂಬ ಆ ದೇವಿ ಪವರ್ಫುಲ್ ಆಗಿರೋದಕ್ಕೋಸ್ಕರ ನಾವು ನಾವೇನಾದ್ರೂ ಆ ಥರ ಮಾಡಿದ್ರೆ ನಮ್ಮ ವಂಶ ಸರ್ವನಾಂಶ ಸರ್ವಂಶ ಆಗ್ಬಿಡ್ಲಿ, ಸರ್ವನಾಶ ಆಗೋಗ್ಬಿಡ್ಲಿ. ಆದರೆ ಆ ಥರ ಅಪಪ್ರಚಾರ ಮಾಡಿರೋರ್ಕ ಮುಂದಿನ ದಿನಗಳಾಗಿ ಒಳ್ಳೆ ಬುದ್ಧಿ ಕೊಟ್ಟು ಒಳ್ಳೆ ಜ್ಞಾನ ಕೊಟ್ಟು ನಮ್ಮ ಗ್ರಾಮ ದೇವತೆ ಇನ್ಯಾರ ಬಗ್ಗೆನೂ ಮುಂದೆ ಅಪಪ್ರಚಾರ ಆಗಲಿ, ಆ ಥರ ತಪ್ಪಾಗಿ ಅಪಪ್ರಚಾರ ಮಾಡದೆ ಮುಂದೆ ನಡ್ಕೊಂಡು ಹೋಗ್ಲಿ ಅಂತ ಆ ದೇವತೆ ಮುಂದೆ ಎಲ್ಲರೂ ಪ್ರಮಾಣ ಮಾಡಿ ಇವತ್ತು ಹಬ್ಬದ ದಿನ ಕೇಳ್ಕೊತಾ ಇದ್ದೀವಿ.
ಅಣ್ಣ ಅವ್ರು ಬಂದಿದ್ದರು ನಮ್ಮ ಅಂಗಡಿಗೆ. ನಮಗೆ ಇದು ಲಕ್ಷ್ಮಿ ಫ್ರೇಮ್ ಫೋಟೋ ಆರ್ಡ್ರ್ ಕೊಟ್ಟಿದ್ದರು. ಆವಾಗ ನೈಟ್ನಲ್ಲಿ ಹುಡುಗರು ಕೆಲಸ ಮಾಡುವ ಕೆಲಸದವರು ಇದು ಹಿಂದರ್ ಭಾಗ ಈ ಥರ ಶೀಟ್ಗಳು ಹಾಕ್ಬಿಟ್ಟವ್ರೆ. ಆ್ಯಕ್ಚುಲಿ ಇದು ಶೀಟ್ ಖಾಲಿ ಆಗಿತ್ತು, ಆವಾಗ ಇದು ಶೀಟ್ಗಳು ಹಾಕ್ಬಿಟ್ಟವ್ರೆ. ಈಗ ಇದನ್ನಲ್ಲಿ ಅಣ್ಣ ಅವ್ರದ್ದು ಏನೂ ತಪ್ಪಿಲ್ಲ, ತಪ್ಪಿರೋದು ನಮ್ಮ ಹುಡುಗರದು, ನಮ್ಮ ಲೇಬರ್ದು. ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ನಮ್ಮ ಲೇಬರ್ಗಳು ಇಲ್ಲೇ ಇದ್ದಾರೆ, ಅವ್ರು ಬೇಕಂದರೆ ಅವ್ರಿಗಿಂದನೂ ಕ್ಷಮೆ ಕೇಳಿಸ್ತೀನಿ ನಿಮಗೆ. ಅಣ್ಣ ಅವ್ರದ್ದು ಏನು ತಪ್ಪಿಲ್ಲ. ಇದನ್ನಲ್ಲಿ ಯಾವುದು ಮಾಟ ಮಂತ್ರ ಯಾ ಯಾವುದು ವಿಚಾರ ಇಲ್ಲ ಸರ್. ಇದನ್ನಲ್ಲಿ ನಾವು ಏನು ಮಾಡೋಕ್ಕೆ ಇದು ಇಷ್ಟಪಡಲ್ಲ. ಅಂದರೆ ಬೈ ಮಿಸ್ಟೇಕ್ ಹುಡುಗರು ನಮಗೂ ಹೇಳಲಿಲ್ಲ, ಅವ್ರು ಹಾಕ್ಬಿಟ್ಟವ್ರೆ. ಅಣ್ಣ ಅವ್ರದ್ದು ಏನು ತಪ್ಪಿಲ್ಲ, ನಮ್ಮದು ತಪ್ಪಿದೆ. ಆದರೆ ಅಣ್ಣ ಅವ್ರ ಕಡೆಯಿಂದ ನಮ್ಮ ಎಲ್ಲರ ಕಡೆಯಿಂದ ನಾನು ಕ್ಷಮೆ ಕೇಳ್ತೀನಿ, ನಮಗೆ ಕ್ಷಮಿಸಿ. ಅಣ್ಣ ಅವ್ರದ್ದು ಏನು ತಪ್ಪಿಲ್ಲ.